ಮಿಂಚಂತೆ ನೀ ಬಂದೆ ಚಂದನದ ಗೊಂಬೆ, ಸಂಪ್ರೀತಿ ಸಂಭ್ರಮದ ಸಿಂಚನದಿ ಮಿಂದೆ. ಸಂಗಾತಿ ಉದರದಲ್ಲಿ ನಾನು ಕಿವಿಗೊಟ್ಟು ಆಡಿರುವೆ ಪಿಸುಮಾತು ಎನ್ನೆದೆಯ ಗುಟ್ಟು. ಸಂಗಾತಿ ಉದರದಲ್ಲಿ ನಾನು ಕಿವಿಗೊಟ್ಟು ಆಡಿರುವೆ ಪಿಸುಮಾತು ಎನ್ನೆದೆಯ ಗುಟ್ಟು. ಮಿಂಚಂತೆ ನೀ ಬಂದೆ ಚಂದನದ ಗೊಂಬೆ, ಸಂಪ್ರೀತಿ ಸಂಭ್ರಮದ ಸಿಂಚನದಿ ಮಿಂದೆ. ಮುದ್ದಾದ ಮೊಗದಲ್ಲಿ ಚಂದಿರನ ಕಾಂತಿ, ತಂಗಾಳಿ ಬೀಸುತ್ತಿದೆ ನೆಲೆಸಿಹುದು ಶಾಂತಿ. ತೊಟ್ಟಿಲಲಿ ಕಣ್ಮುಚ್ಚಿ ಮಲಗೆನ್ನ ಕಂದ, ಕಣ್ಣಿನಲಿ ನಾ ಕಂಡೆ ನಿನ್ನದೇ ಬಿಂಬ. ತೊಟ್ಟಿಲಲಿ ಕಣ್ಮುಚ್ಚಿ ಮಲಗೆನ್ನ ಕಂದ, ಕಣ್ಣಿನಲಿ ನಾ ಕಂಡೆ ನಿನ್ನದೇ ಬಿಂಬ. ಮಿಂಚಂತೆ ನೀ ಬಂದೆ ಚಂದನದ ಗೊಂಬೆ, ಸಂಪ್ರೀತಿ ಸಂಭ್ರಮದ ಸಿಂಚನದಿ ಮಿಂದೆ. ಹಂಬಲಿಸಿ ನಾ ಪಡೆದ ಬಂಗಾರ ನೀನು, ದುಂಡು ಮೊಗ ಅರಳಿರಲು ಈ ಬಾಳು ಜೇನು. ಕೊರಳಿನಲಿ ಚೆಲುನೋಟ ಕರಿಮಚ್ಚೆಯಿಂದ ಮುದ್ದಿಸುತ್ತ ಖುಷಿ ಪಡುವೆ ಮಧು ಮಧುರ ಬಂದ. ಕೊರಳಿನಲಿ ಚೆಲುನೋಟ ಕರಿಮಚ್ಚೆಯಿಂದ ಮುದ್ದಿಸುತ್ತ ಖುಷಿ ಪಡುವೆ ಮಧು ಮಧುರ ಬಂದ. ಮಿಂಚಂತೆ ನೀ ಬಂದೆ ಚಂದನದ ಗೊಂಬೆ, ಸಂಪ್ರೀತಿ ಸಂಭ್ರಮದ ಸಿಂಚನದಿ ಮಿಂದೆ. ನಿನಗಾಗಿ ಬಾಳುವೆನು ನೀನೆನ್ನ ಜೀವ, ಹಾಡುತ್ತ ಕುಣಿಯುವೆನು ಮರೆತೆನ್ನ ನೋವ. ನಿನಗಾಗಿ ಬಾಳುವೆನು ನೀನೆನ್ನ ಜೀವ, ಹಾಡುತ್ತ ಕುಣಿಯುವೆನು ಮರೆತೆನ್ನ ನೋವ. ನೀನಿರಲು ನಾ ಕವಿದು ಪುಟವಿಟ್ಟ ಚಿನ್ನ, ಜೀವನವು ಸಂಗೀತ ನಿನ್ನೊಲವೇ ಗಾನ. ಜೀವನವು ಸಂಗೀತ ನಿನ್ನೊಲವೇ ಗಾನ.
ಮಿಂಚಂತೆ ನೀ ಬಂದೆ ಚಂದನದ ಗೊಂಬೆ, ಸಂಪ್ರೀತಿ ಸಂಭ್ರಮದ ಸಿಂಚನದಿ ಮಿಂದೆ. ಸಂಗಾತಿ ಉದರದಲ್ಲಿ ನಾನು ಕಿವಿಗೊಟ್ಟು ಆಡಿರುವೆ ಪಿಸುಮಾತು ಎನ್ನೆದೆಯ ಗುಟ್ಟು, ಆಡಿರುವೆ ಪಿಸುಮಾತು ಎನ್ನೆದೆಯ ಗುಟ್ಟು, ಆಡಿರುವೆ ಪಿಸುಮಾತು ಎನ್ನೆದೆಯ ಗುಟ್ಟು.